ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ ಈ ಸಂವಹನ ವಿಭಾಗ ಅನ್ನೋದು ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂದ್ರೆ, ಹೀಗೆ ಇದರ ಮುಂದೆ ಇಡೀ ಸರ್ಕಾರಗಳನ್ನೇ ಎಲ್ಲಿ ಭ್ರಷ್ಟಾಚಾರಗಳು ನಡೀತವೆ ಆ ಭ್ರಷ್ಟಾಚಾರಗಳನ್ನೇ ತೊಡೆದು ಹಾಕುವಂತ ಒಂದು ಸಂವಹನ ವಿಭಾಗ ಬಹಳ ಪ್ರಮುಖವಾದ ಪಾತ್ರ ವಹಿಸ್ತದೆ. ಯಾಕಂದ್ರೆ ಬ್ಲಡ್ಗೆ ಕ್ಯಾನ್ಸರ್ ಇದ್ದಂಗೆ ಈ ಭ್ರಷ್ಟಾಚಾರ ಅನ್ನೋದು ಒಂದು ಕ್ಯಾನ್ಸರ್ ಇದ್ದಂಗೆ. ಆ ಕ್ಯಾನ್ಸರ್ ಅನ್ನ ರಿಮೂವ್ ಮಾಡ್ತಕ್ಕಂತ ಒಂದು ಔಷಧಿ ಇರ್ತಕ್ಕಂಥದ್ದು ಈ ಸಂವಹನ ವಿಭಾಗ. ಈ ಸಂವಹನ ವಿಭಾಗ ಎಷ್ಟು ಆನೆಸ್ಟ್ ಆಗಿ, ಎಷ್ಟು ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ ಅಂದ್ರೆ, ಅದು ಮಾಡಿದ ತಕ್ಷಣ ಅದರ ವ್ಯಾಲ್ಯೂ ಬಹಳ ಹೈ ಲೆವೆಲ್ಗೆ ಹೋಗುತ್ತೆ. ಆದರೆ ಅದೇ ಸಮೂಹ ವಿಭಾಗ ಒಂದು ಅದು ಕೂಡ ಭ್ರಷ್ಟಾಚಾರ ಇಳಿದಾಗ ಇಡೀ ಪ್ರಪಂಚ ನಾಶ ಆಗುತ್ತೆ. ಅದು ಬಾಂಬ್ ಆಗ್ತದೆ. ಯಾಕಂದ್ರೆ ಅವರು ಅವರ ಜೊತೆ ಕೈ ಜೋಡಿಸಿದಾಗ ಈಗ ತಮ್ಮ ಮುಂದೆ ನಡೀತಾ ಇದೆ ಇವಾಗ. ಆದರೆ ನೀವು ಸಂವಹನ ವಿಭಾಗದಲ್ಲಿ ಒಂದು ಪತ್ರಕರ್ತರಾಗಿ ನಿಮ್ಮ ಜವಾಬ್ದಾರಿ ಏನಿದೆ ಅಂದ್ರೆ, ಯಾವುದೇ ಮುಲಾಜಿಲ್ಲದೆ ಏನ್ ನಡೀತಾ ಇದೆ, ಏನು ಆಗ್ತಾ ಇದೆ ಈ ಪ್ರಪಂಚದಲ್ಲಿ, ಅದನ್ನ ತಾವು ಕಡಾಖಂಡಿತವಾಗಿ ನಿಮ್ಮ ಲೇಖನ ಇದೆಯಲ್ಲ, ಅದೊಂದು ಎಫನ್, ಆ ಎಫನ್ ಇಟ್ಕೊಂಡು ನೀವು ಬರೆದಾಗ ಪ್ರತಿಯೊಬ್ಬರು ನೀವು ನೋಡಿದಾಗ ಭಯಪಡ್ತಾರೆ. ಅದೇ ಒಬ್ಬ ಪತ್ರಕರ್ತ ಅವನು ಕೂಡ ಭ್ರಷ್ಟಾಚಾರದ ಒಳಗಾದಾಗ ಇಡೀ ದೇಶವನ್ನೇ ನಾನು ಹಾಳು ಮಾಡ್ತಾ ಇದ್ದೀನಿ ಅನ್ನೋದು ಅವನು ಮನಗಂಡ. ಯಾಕೆ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ವಿಶ್ವವಿದ್ಯಾನಿಲಯವಾಗಲಿ, ಒಂದು ವಿಭಾಗಗಳಾಗಲಿ, ಒಂದು ರಾಜಕೀಯವಾಗಲಿ, ಯಾವುದನ್ನು ಕೂಡ ಭ್ರಷ್ಟಾಚಾರ ನಿರ್ಮೂಲನೆ ಮಾಡತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಯಾರಿಗೆ? ಸಂವಹನ ವಿಭಾಗ. ಯಾಕೆ ನಾನು ನಿಮ್ಮ ಹುಡುಗನಿಗೆ ಕೇಳಿದೆ, ನೀನ್ ಯಾಕೆ ಪೇಪರ್ ಓದ್ತಿದ್ಯಪ್ಪ, ಯಾವ ಪೇಪರ್ ಓದ್ತಿದ್ದೆ ಅಂದಾಗ ಅವನು ಎಲ್ಲ ಹೇಳ್ತಾ ಇದ್ದಾನೆ. ಪಾಪ ಅವನ ದರ್ದಾಡ ಇಶ್ಯೂ. ಅವನಿಗೆ ಒಂದು ನಿಮ್ಮಲ್ಲಿ ಎರಡು ಇಂಪಾರ್ಟೆಂಟ್ ವಿಷಯಗಳಿರ್ಬೇಕು. ಒಂದು, ನಿಮ್ಮಲ್ಲಿ ಒಳ್ಳೆ ಲ್ಯಾಂಗ್ವೇಜ್ ಇರಬೇಕು, ಐದರ್ ಕನ್ನಡ ಆರ್ ಇಂಗ್ಲಿಷ್. ಎರಡನೇದು, ನಿಮ್ಮಲ್ಲಿ ಉತ್ತಮ ಬರವಣಿಗೆ, ಏನು ಡ್ರಾಫ್ಟಿಂಗ್, ನೀವು ಯಾವ ರೀತಿ ಡ್ರಾಫ್ಟಿಂಗ್ ಮಾಡ್ತೀರಿ ಅದನ್ನ ಕಲಿಬೇಕಾದ್ರೆ ನಿಮ್ಮ ಪ್ರಾಧ್ಯಾಪಕರಿಂದ ಕಲಿಬೇಕಾಗುತ್ತೆ. ಎರಡನೇದು, ಬಹಳ ಹರಿತವಾದ ಲೇಖನಗಳನ್ನು ಇಟ್ಟುಕೊಂಡು ಬರೀತಕ್ಕಂಥವ್ರು ಬಹಳ ಇದ್ದಾರೆ. ಇಂತಹ ಲೇಖನಗಳನ್ನು ಬರೆತಕ್ಕಂಥ ಗಣ್ಯ ವ್ಯಕ್ತಿಗಳಲ್ಲಿ ಪ್ರೊಫೆಸರ್ ಲಂಕೇಶ್ ಅವರು. ಇವತ್ತು ಗೌರಿ ಲಂಕೇಶ್ ಅವರು ಕೂಡ ಅದೇ ರೀತಿ ಬರೀತಾ ಇದ್ದಾರೆ.
ಲಂಕೇಶ್ ಅವರ ಲೇಖನ ತೆಗೆದ್ರಂದ್ರೆ ಎಲ್ಲ ಭಯಪಡ್ತಾರೆ.
ಇಲ್ಲ ಸರ್, ಗೌರ್ಮೆಂಟೇ ಚೇಂಜ್ ಆಗ್ತಾ ಹೋಗೋದು, ಜನತಾ ಸರ್ಕಾರ ಬರ್ಲಿಕ್ಕೆ ಅವರೇ ಕಾರಣ.
ಹೌದು ಅಲ್ಲ, ಇಂಥ ಒಂದು ಪ್ರಬುದ್ಧತೆ ಇರ್ತಕ್ಕಂಥ ಲೇಖನ ಬರ್ತಕ್ಕಂಥ ವ್ಯಕ್ತಿಗಳು ಬಹಳ ಜನ ಇದ್ದಾರೆ. ಇದೇ Ballari ಯವರಾದ ರವಿ ಬೆಳಗೆರೆಯವರು ಎಂತ ಲೇಖಕ. ರವಿ ಬೆಳಗೆರೆ ಬರೀತಾ ಇದ್ದಾರೆ, ಅವ್ರೇನೋ ಮಾತಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಶೇಖರ್ ಈ ಶೇಕಿಂಗ್ ಆಫ್ the people ಅಂತ ಒಂದು ಮನೋಭಾವವನ್ನ ನಮ್ಮ ವಿದ್ಯಾರ್ಥಿಗಳು ಬರಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ಸವಲತ್ತುಗಳು ಬೇಕಾಗಿದೆ, ಒಳ್ಳೆಯ ಪ್ರಾಧ್ಯಾಪಕರು ಬೇಕಾಗಿದೆ. ಮೊದಲ ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪುಸ್ತಕವನ್ನು ಇಟ್ಕೊಂಡು ಪಾಠ ಮಾಡಿ ಹೋಗ್ತಕ್ಕಂಥ ವ್ಯವಸ್ಥೆ ಈಗಿಲ್ಲ. ಈಗ ನಿಮಗೆ ಬೇಕಾಗಿರ್ತಕ್ಕಂಥ skill and practical base lab ಬೇಕಾಗಿದೆ. ನಿಮಗೆ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಮೆಷಿನರಿಗಳು ಬೇಕಾಗಿದೆ. ವಿದ್ಯಾಲಯದ ವತಿಯಿಂದ ನಮ್ಮ DC ಅವರಿಗೆ ಒಂದು ಪ್ರಪೋಸಲ್ ಅನ್ನು ಕೊಟ್ಟಿದೆ. 5.5 ಕ್ರೋರ್ಸ್ ಅಲ್ಲಿ ನಮಗೆ ಒಂದು ಬಿಲ್ಡಿಂಗ್ ಆಗಬೇಕು, ಒಂದು ಸ್ಟುಡಿಯೋ ಆಗಬೇಕು, ನಮ್ಮ ಮಕ್ಕಳಿಗೆ ಕ್ಯಾಮ್ರಾ ಬೇಕು, ಡ್ರೋನ್. ನಿಮಗೆ ಇಲ್ಲಿ ಎಷ್ಟು ಒಳ್ಳೆಯ ಉದ್ಯೋಗಾವಕಾಶಗಳಿದೆ ಅಂದರೆ ಅದನ್ನು ನಾವು ನಿಮಗೆ ತಿಳಿಸಲು ಕೂಡ ಅಸಾಧ್ಯವಾಗಿದೆ. ಅಷ್ಟೊಂದು ಒಳ್ಳೆಯ ಜಾಬ್ ಇದೆ. ಈವನ್ ಫಾರಿನ್ ಕಂಟ್ರೀಸ್, ಹೊರದೇಶಗಳಲ್ಲಿ ಎಷ್ಟೋ ಜನ ಅಂತಾರೆ, ಏ ಪತ್ರಿಕೋದ್ಯಮ ಏನು, ಪತ್ರಿಕೋದ್ಯಮ communication, information. You can visited some universities. ನಿಮ್ಮನ್ನ ಒಂದು ಟೂರನ್ನು ಕರ್ಕೊಂಡು ಹೋಗಿ ನಿಮ್ಮ ಪ್ರಾಧ್ಯಾಪಕರು, ನೀವು ಕೆಲವೊಂದು ವಿಶ್ವವಿದ್ಯಾಲಯಗಳ ಲ್ಯಾಬ್ಗಳನ್ನು ನೋಡಿ, ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ನೋಡಿ, ಎಷ್ಟು ಅದು ನಿಮ್ಮಲ್ಲಿ ಇದೆ, ನಿಮ್ಮಲ್ಲಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಒಳ್ಳೆಯ ಸೌಕರ್ಯಗಳನ್ನು ಕೊಟ್ಟಾಗ ನೀವು ಕೂಡ ಅದೇ ರೀತಿ ಆಗ್ತೀರಿ ಅಂತ ಒಂದು ನನ್ನ ನಂಬಿಕೆ ಇದೆ. ಆದರೆ ಇಂದಿನಿಂದ ನಿಮ್ಮ ಎಲ್ಲರಲ್ಲೂ ನಾನು ಒಂದೇ ಒಂದೇ ಇಷ್ಟಪಡ್ತೀನಿ, every day you can read the newspaper. ಒಂದಲ್ಲ ಎರಡಲ್ಲ, ಕನ್ನಡ ಆಗಲಿ ಇಂಗ್ಲಿಷ್ ಆಗಲಿ, you can read at least 3 ಗಂಟೆಗಳ ಕಾಲ ನೀವು ಅದಕ್ಕಾಗಿ ನಿಮ್ಮ ಸಮಯವನ್ನು ನಿಗದಿಪಡಿಸಿ. ವಿತಿನ್ 6 ತಿಂಗಳಲ್ಲಿ ನೀವು ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದರ ವಿಷಯ, ಅದರ ಬಗ್ಗೆ ನೀವೇ ನಾನು ಬಂದು ಹೇಳ್ತೀರಿ, ಸರ್ ನಿಮ್ಮ ಹೇಳ್ದಂಗೆ ನಾನು 6 ತಿಂಗಳಿಂದ ಹೋದ್ಮೇಲೆ ನಾನು ಇವಾಗ ಸ್ವಂತ ನಾನು ಬರವಣಿಗೆ ಮಾಡಬಲ್ಲೆ, ನನಗೆ ಒಳ್ಳೆ ಲ್ಯಾಂಗ್ವೇಜ್ ಬಂದಿದೆ. ಯಾವುದೋ ಒಂದು ಲ್ಯಾಂಗ್ವೇಜ್, ಕನ್ನಡ ಏನು ಅಷ್ಟು ಈಸಿ ಅಲ್ಲ, ಕನ್ನಡ ಆಗಲಿ ಇಂಗ್ಲಿಷ್ ಆಗಲಿ ಎರಡನ್ನೂ ನೀವು ಕಲಿತು ಪರಿಣಿತರಾಗ್ತೀರಿ. ಪತ್ರಿಕೋದ್ಯಮದಲ್ಲಿ ನೀವು ಒಂದು ಮೆಟ್ಟಿಲನ್ನು ಸಾಧಿಸಿದ ರೀತಿ ಒಂದು ದೊಡ್ಡ ವ್ಯಕ್ತಿಗಳಾಗಿ ಬೆಳಿತೀರಿ. ಆದರೆ ಒಂದನ್ನ ನೀವು ತಿಳ್ಕೊಳ್ಳಿ, when ever you are honest, ನೀವು ಯಾವಾಗ ಆನೆಸ್ಟ್ ಕೆಲಸ ಮಾಡ್ತೀರಿ ಅವತ್ತು ನಿಮ್ಮ ಪ್ರಾಮುಖ್ಯತೆ, ನಿಮ್ಮ ಸಾಹಸ ಇಡೀ ಪ್ರಪಂಚದಲ್ಲಿ ಹರಡುತ್ತೆ.
ನಿಮ್ಮನ್ನು ನೋಡ್ಬೇಕಾದ್ರೆ, ನಿಮ್ಮ ಹತ್ರ ಯಾರು ಬಂದು ಮಾತಾಡ್ಬೇಕಾದ್ರೆ ಅವರು ಸ್ವಲ್ಪ ಭಯ ಪಡ್ಬೇಕಾಗ್ತದೆ. ಯಾಕಂದ್ರೆ ಅವ್ರ ಹತ್ರ ಯಾವುದೇ ರೀತಿಯಲ್ಲಿ ಮಾತಾಡಕ್ಕಾಗಲ್ಲಪ್ಪ, ಅವ್ರ ಹತ್ರ ಯಾವುದೇ ಒಂದು ವಿಷಯದಲ್ಲಿ ಮಾತಾಡ್ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿ ಮಾತಾಡ್ಬೇಕು. ನೀವು ಯಾವಾಗ ಏನು ಅರ್ಥವಾದ ಲೇಖನ ಇಟ್ಕೊಂಡು ನೀವು ಒಬ್ಬ ಪತ್ರಕರ್ತರಾಗ್ತೀರಿ, ಅವತ್ತಿನ ದಿನ ನಿಮ್ಮ ಮುಂದೆ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಯಾಗಲಿ, ಯಾವ ವ್ಯಕ್ತಿ ಕೂಡ ನೀವು ಹೋದ ತಕ್ಷಣ ನಿಮ್ಗೊಂದು ರೆಸ್ಪೆಕ್ಟ್ ಕೊಡ್ತಾರೆ. ಯಾಕೆ ಕೊಡ್ತೇನೆ ಅಂದ್ರೆ, ರಿಯಾಲಿಟಿ, ರಿಯಲ್ ಏನು ಪಬ್ಲಿಷರ್ಸ್, ಇವನು ಪತ್ರಕರ್ತ ರಿಯಲಿ ನಮ್ಮ ಸಮಾಜವನ್ನು ತಿದ್ದುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪತ್ರಕರ್ತರಿಗೆ ಒಂದು ವ್ಯಾಲ್ಯೂ ಇದೆ ಅನ್ನೋದನ್ನ ಎಲ್ಲರೂ ಗಮನಿಸಬೇಕು. ಅದು ನಿಮ್ಗೆಲ್ಲ ಗೊತ್ತು ಇದೆ, ಎಲ್ಲ ಓದ್ತಾ ಇರ್ಬೇಕು. ಆದರೆ ಈ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರ ಕೊರತೆ ಇದೆ. ಆದ್ದರಿಂದ ಈಗ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರು ಹೇಳಿದ ರೀತಿ ನಾವು ಪ್ರಾಕ್ಟೀಸ್ ಇನ್ ಪ್ರೊಫೆಸರ್ಸ್, ಒಳ್ಳೊಳ್ಳೆ ಉದ್ಯಮದಲ್ಲಿ ಕಮ್ಯುನಿಕೇಶನ್ ಸ್ಕಿಲ್ಸ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ತಿಂಗಳಿಗೆ ಒಂದು ದಿನ ಅವರನ್ನ ಕರೆದು ನಿಮಗೆ ಪಾಠ ಮಾಡಿ, ನಿಮಗೆ ಪಾಠ ಮಾಡುವುದಕ್ಕಿಂತ important skill base live examples ಅನ್ನು ತಗೊಂಡು ನಿಮಗೆ ನಿಮ್ಮ ಮುಂದೆ ಪಾಠ ಮಾಡಬೇಕಾಗಿದೆ. ಯಾಕಂದ್ರೆ ಇವರ ಎಂಟರ್ಪ್ರಿನರ್, ನಾಳೆ ನೀವು ಒಂದು ಪತ್ರಿಕೆಯನ್ನು ಪ್ರಕಟ ಮಾಡುವ ಸಂಪಾದಕರಾಗಬೇಕು.
ಅವರ ಓದುವಿಕೆ ಬರವಣಿಗೆ ಒಳಗಡೆನೆ ಅವರ ಪತ್ರಿಕೋದ್ಯಮವನ್ನ, ಆ ಪತ್ರಿಕೋದ್ಯಮ ಅವರೇ ಒಂದು ಪತ್ರಿಕೋದ್ಯಮ ಹೆಂಗೆ ಈಗ ಗಂಗೂಬಾಯಿ ಹಾನಗಲ್ ಇದಾರಲ್ಲ, ಅವ್ರೇನು PG ಮಾಡಿ ಸಂಗೀತ ಕಲ್ತು ಯೂನಿವರ್ಸಿಟಿಯಲ್ಲಿ ಕಲ್ತಾರಲ್ಲ, 4ನೇ ಕ್ಲಾಸ್ ಓದ್ತಿರಲ್ಲ, ಅವರೇ ಒಂದು ಯೂನಿವರ್ಸಿಟಿ ಆದ್ರೆ ಹಂಗಿರ್ತದ ಅದು. ಹಾಗಾಗಿ ಓದು ಅನ್ನುವಂಥದ್ದು ಕೇವಲ 4 ಗೋಡೆ ಮಧ್ಯೆ ಸಿಗ್ತತೆ ಅಂತ ಅಲ್ಲ, ಅದು ಅದೊಂದು ಮಾರ್ಗ ಆಯ್ತು, ಹೋಗಪ್ಪ ಅಂತ ಹೇಳಲಿಕ್ಕೆ ಇರ್ತಕ್ಕಂಥ ಒಂದು ಮಾರ್ಗ. ಅದನ್ನ ಬಿಟ್ಬಿಟ್ಟು ನೀವು ಹೆಚ್ಚು ಅಧ್ಯಯನ ಮಾಡಬೇಕು ಅಂದ್ರೆ ಡೈಲಿ ಒಂದು 10 ಪತ್ರಿಕೆ ಕನ್ನಡ ಇಂಗ್ಲಿಷ್ ಕೂಡ ಎಲ್ಲ ಓದಿ, ಕನಿಷ್ಠ 10, ಒಂದು 2-3 ಅವರ್ಸ್ ನಿಮ್ದು ಅದಕ್ಕೆ ಇರೋದ್ರಿಂದ ಅದನ್ನ ಹೆಚ್ಚು ಟೈಮ್ ಕೊಡಲ್ಲ, ಓದಿ. ಆಮೇಲೆ VC sir ಹೇಳೋದು ಏನಂದ್ರೆ, ಇದೊಂದು ಪದೇ ಪದೇ ನಮ್ಗೆ ರಾಕೇಶ್ ಕೇಳ್ತಾ ಇರ್ತಾರೆ, ಪಾಪ ಅವ್ರಿಗೆ ಬೇಜಾರಾಗ್ತಾ ಇರ್ತದೆ, ನೀವೆಲ್ಲ ಕ್ಲಾಸ್ಗೆ ಬರಲ್ಲ ಸರಿಯಾಗಿ ಅಂತ. ಮತ್ತೆ ಬರಬೇಕು, ಲೈಬ್ರರಿ ಯೂಸ್ ಮಾಡಬೇಕು, ಓದಬೇಕು, ಚರ್ಚೆಯಲ್ಲಿ ತೊಡಗಬೇಕು. ನಮ್ಮ VC sir ಈಗ ಒಂದು ಈ ಅಜೆಂಡಾದಲ್ಲಿದೆ, ಈಗ ಇದರಲ್ಲಿ 28ನೇ ತಾರೀಕು ಸಿಂಡಿಕೇಟ್ನಲ್ಲಿದೆ ಪ್ರೊಫೆಸರ್ ಇನ್ ಪ್ರಾಕ್ಟೀಸ್ ಅಂತೇಳಿ. ಅಂದ್ರೆ ಈಗ ಕಲೆ ಡ್ರಾಮಾದಲ್ಲಿ ಅವನು ಓದಿರಲ್ಲ, ಬಟ್ ಅವನು ತೊಗಲುಗೊಂಬೆ ಆಟ ಕಲಿಸ್ತಾನೆ, ಅವನ್ನ ಕಲಿಸಿ ಪಾಠ ಮಾಡಿಸಿ ಅವನ್ನ ಪ್ರಾಕ್ಟೀಸ್ ಮಾಡ್ತಾನೆ. ಅದೇ ತರ ಪತ್ರಿಕೋದ್ಯಮದಲ್ಲಿ ಅವನು ಮಾಸ್ಟರ್ ಡಿಗ್ರಿ ಮಾಡಿರಲ್ಲ, ಈಗ ಹರೀಶು, ರವಿಕುಮಾರ್ ಎಲ್ಲ ಬಂದ ಅವನು ಕರೆಸಿ ನಿಮ್ಗೆ ಅದು ಗೊತ್ತಾ ಹೇಳೋದು ಹೆಂಗೆಪ್ಪ, ಹೆಂಗ್ ಮಾಡ್ಬೇಕು, ಹೆಂಗ್ ಓದ್ಬೇಕು ಅನ್ನೋದು ಪ್ರೊಫೆಸರ್ ಇನ್ ಪ್ರಾಕ್ಟೀಸ್. ಅದನ್ನ ಒಂದು ಅಜೆಂಡಾವನ್ನ ನಾನು ಅವ್ರ ಗಮನಕ್ಕೆ ಇಬ್ರು ಹಾಕೋಗ್ತಾ ಇದ್ದಾಗ, ಸರ್ ಬಹಳಷ್ಟು ಜನ ಸಿಕ್ಕಾಪಟ್ಟೆ ತಿಳ್ಕೊಂಡಿರ್ತಾರೆ, ಬಟ್ ಅವರು PG ಮಾಡಿರಲ್ಲ ಅಥವಾ PhD ಮಾಡಿರಲ್ಲ, ಏನು ಬರೀರಿ, ಈಗಲೇ ಹಾಕ್ತೀರಿ ಒಂದು ಪ್ರೊಫೆಸರ್ ಇನ್ ಪ್ರಾಕ್ಟೀಸ್ ಈ ಅಜೆಂಡಾದಲ್ಲಿ ಇಟ್ಬಿಡಿ, ನಾನು ಹಬ್ಬಲ್ಲಿ ಕೊಡ್ತೀನಿ. ಭಾಳ ಖುಷಿ ಆಯ್ತು ನಮ್ಗೆ ಅದು. ಇವನು ಮೊನ್ನೆ ಒಬ್ಬ ಹುಡುಗ ಶ್ರೀಕಾಂತ್ ಅಂತೇಳಿ ನೀವು ಅಡ್ರೆಸ್ ಕೊಟ್ಟೆಲ್ಲ ಅವತ್ತು ಒಂದು ನಾಟಕ ನಡೆಸಿದ್ವಿ ನಾವು, ದಾಂಪತ್ಯ ಗೀತೆ ಕಲಿಸಿ ಪ್ರಜಾವಾಣಿಯಲ್ಲಿ ಬಂದಿರ್ತಾರೆ. ಆ ಹುಡುಗ ನೇರವಾಗಿ ಹೇಳಿದ್ರು, ಏಯ್ ನೀನು ವಾರ ಬಾ, ನಿನಗೆ CAD ಕೊಡ್ತೀನಿ, ನೀನು ಇಲ್ಲಿ ಬಂದು ಪಾಠ ಮಾಡೋದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.